ನಮಸ್ಕಾರ ರೀ. ಇವತ್ತು ವರ್ಷ ಇಡೀ ಇಡುವಂತಹ ಲಿಂಬೆಹಣ್ಣು ಹೆಂಗೆ ಹಾಕಬೇಕು, ಕೆಡ್ಲಾರ್ದಂಗೆ ಏನೇನು ಇಂಪಾರ್ಟೆಂಟ್ ನೆನಪಿಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಇಲ್ಲಿ ಐವತ್ತು ಲಿಂಬೆಹಣ್ಣು ತೊಗೊಂಡೇನಿ. ಮೀಡಿಯಮ್ ಸೈಜನ್ನು ತೊಗೋಬೇಕು, ಅತೀ ಸಣ್ಣ ಅಲ್ಲ ಅತೀ ದೊಡ್ಡ ಅಲ್ಲ, ಮೀಡಿಯಮ್ ಸೈಜಿನಂಥ ಲಿಂಬೆಹಣ್ಣು. ಐವತ್ತು ಲಿಂಬೆಹಣ್ಣಿನ ಪ್ರಮಾಣದಾಗ ತೋರಿಸ್ತೀನಿ. ಇವನು ಸ್ವಚ್ಛಾಗಿ ತೊಳೆದು ಡ್ರೈಯಾಗಿ ಒರೆಸಿಕೊಂಡು, ಎಲ್ಲಿ ಮೊದಲೇ ಪಾಯಿಂಟ್ ಅಂದರೆ ಎಲ್ಲೂ ಹಸಿದಾಗಿ ಟಚ್ ಆಗಬಾರ್ದು, ಒಂದು ಹನಿ ನೀರು ಎಲ್ಲೂ ಟಚ್ ಆಗಬಾರ್ದು. ನಾವು ಉಪಯೋಗಿಸೋಂಥ ಬುಟ್ಟಿ, ಪಾತ್ರೆ, ಚಮಚೆ, ಈಳ್ಗಿ, ಕೈ ಎಲ್ಲ ಡ್ರೈ ಆಗಿರಬೇಕು. ಇಂಪಾರ್ಟೆಂಟ್ ಇದೆ ಲಿಂಬೆಹಣ್ಣು ಕೆಡಬಾರ್ದು ಅನ್ನೋದಕ್ಕೆ. ನೋಡಿರಿ, ಈಗ ಈ ಥರ ಒಂದು ಲಿಂಬೆಹಣ್ಣೊಳಗೆ ಎಂಟು ಹೋಳು ಮಾಡಿ ಇಷ್ಟು ಲಿಂಬೆಹಣ್ಣನ್ನು ನಾನು ಹೆಚ್ಚಿಟ್ಕೊಂಡೀನಿ. ಆ ನಂತರ ಸಾಧ್ಯ ಆದಷ್ಟು ಇದ್ರನ್ನ ಬೀಜ ಎಲ್ಲ ತೆಗ್ದೇನಿ. ಬೀಜ ತೆಗಿಬೇಕು, ಹೆಚ್ಚ ಮುಂದನ ಬೀಜ ತೆಗೆದು ಬಿಡ್ರಿ, ಬರ್ತಾವೆ. ಒಂದು ಸರಿ ಬೀಜ ಬಂದವ್ರಿ ಚೆಲ್ಲೇನು ನಾನು. ಇವಾಗ ನೋಡಿರಿ ರೆಡಿ ಆಯ್ತಿದ್ದು ಹೆಚ್ಚಿ ಎಷ್ಟು ಚಂದ ಹೋಳಾಗ್ಯಾವು. ಹಿಂಗೆ ಒಂದು ಲಿಂಬೆ ಹಣ್ಣಾಗ ಎಂಟು ಹೋಳು ಮಾಡ್ಕೋಬೇಕಂದ್ರೆ ಜಲ್ದಿ ಕಳೀತತಿ, ದೊಡ್ಡ ದೊಡ್ಡ ಇರಬಾರ್ದು ಅತಿ. ಈಗ ನೆಕ್ಸ್ಟ್ ಇದಕ್ಕೆ ಶುಂಠಿ ಹಾಕ್ತೇನೆ ನಾನು. ಒಂದು ಬಾಲ್ನಷ್ಟು ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಶುಂಠಿ ಹಾಕ್ತೇನೆ. ಯಾಕಂದ್ರೆ ಇದು ಉಪ್ಪಿನಕಾಯಿ ಜೋಡಿ ಆಗಾಗ ಬಾಯಾಗ ಕಡ್ಕೊಂಡು ತಿನ್ನೋಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ, ಮಸ್ತ ರುಚಿ ಆಗ್ತೈತೆ ರೀ. ಅದಕ್ಕೋಸ್ಕರ ಇನ್ನು ಉಪ್ಪು ಹಾಕೋನು ನೋಡಿರಿ. ಉಪ್ಪು ಐವತ್ತು ಲಿಂಬೆ ಹಣ್ಣಿಗೆ ಎಷ್ಟು ಉಪ್ಪು ಹಾಕಬೇಕು ಅಂತ ನೀವು ಕೇಳ್ಬೋದು. ನಮ್ಮ ಕೈ ಮುಟ್ಟಿಗೆ ಇರ್ತೈತಲ್ಲ, ಅದರಲ್ಲಿ ಎರಡು ಮುಟ್ಟಿಗೆ ಹಾಕಬೇಕು. ಎರಡು ಮುಟ್ಟಿಗೆ ಉಪ್ಪು ಹಾಕಬೇಕು. ಆನಂತರ ಒನ್ ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಹಾಕಬೇಕು. ಒನ್ ಟೇಬಲ್ ಸ್ಪೂನ್ ಅರ್ಶಿಣ ಪುಡಿ ಹಾಕಿ ಇದನ್ನಿಷ್ಟು ಚೆಂದಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಇದನ್ನ ಪೂರ್ತಿ ಹೋಳುಗಳಿಗೆ ಅರಿಶಿನ ಉಪ್ಪು ಹತ್ತಂಗೆ ಪೂರ್ತಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಡ್ರೈ ಬಾಕ್ಸ್ನಾಗ ಇದನ್ನು ತೆಗೆದಿಟ್ಬಿಡಬೇಕು. ಈ ಥರ ಹಸಿ ಉಪ್ಪಿನಕಾಯಿ ಹಾಕೋದ್ರಿಂದ ಎರಡು ವರ್ಷ ಆದರೂ ಕೆಡಂಗಿಲ್ಲ ಮತ್ತು ರುಚಿ ಜಾಸ್ತಿ ಬರ್ತೈತಿ. ತಕ್ಷಣ ದಿಢೀರ್ ಉಪ್ಪಿನಕಾಯಿ ಅಂತ ಕುದಿಸಿ ಹಾಕ್ತಾರೆ, ಅದು ನಮಗೆ ಇಷ್ಟ ಆಗಲ್ಲ, ಅಷ್ಟೊಂದು ಇದರಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನಾವು ಹಾಕೋದು ಉಪ್ಪಿನಕಾಯಿ ಇದೇ ರೀತಿ ನಮ್ಮ ಮನೆಯೊಳಗೆ ಎರಡು ವರ್ಷ ಆದ್ರೂ ಕೆಡೋದಿಲ್ಲ ಉಪ್ಪಿನಕಾಯಿ. ನೋಡಿರಿ, ಇದೆಲ್ಲ ಚಂದ ಮಿಕ್ಸ್ ಮಾಡಿಂದ ಒಂದು ಡ್ರೈ ಬಾಕ್ಸ್ ತೊಗೊಳೋಣ. ಈ ಡ್ರೈ ಇದ್ದಂಥ ಬಾಕ್ಸ್ನಾಗ ಇದನ್ನು ಹಾಕಿ ಬಿಗಿಯಾದಂಥ ಬಾಯಿ ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಕಾಟನ್ ಬಟ್ಟೆಲೇ ಚಲೋತ್ನಂಗೆ ಎಲ್ಲೂ ಹವಾ ಹೋಗ್ಲಾರ್ದಂಗೆ ಕಟ್ಟಿಡ್ಬೇಕು. ಇದನ್ನ ತೋರಿಸ್ತಾನೆ.
ನೋಡಿರಿ, ಇಷ್ಟು ಹಾಕಿಂದ ಇದಕ್ಕೆ ಮೇಲೆ ನೋಡಿರಿ, ಇಷ್ಟು ಹಾಕಿಂದ ಮೇಲೆ ಮುಚ್ಚಳ ಮುಚ್ಚಿ ಬಿಗಿಯಾಗಿ ಹವಾ ಹೋಗ್ಲಾರ್ದಂಗೆ ಕಟ್ಟಿಟ್ಟು ಬಿಡಬೇಕು. ಆ ನಂತರ ಒಂದು ತಿಂಗಳು ನೋಡಿರಿ, ಒಂದು ತಿಂಗಳು ಇಟ್ಟಿಂದ ಅದು ಕಳತು ಬಿಟ್ಟಿರ್ತೈತಿ. ಒಂದು ತಿಂಗಳದ ನಂತರ ನಾನೀಗ ಇಲ್ಲಿ ಮೆಂತೆ ಸಾಸ್ವೆ ಹುರ್ಕೊಳಕತ್ತೀನಿ ಪೌಡ್ರ್ ಮಾಡೋಕೆ. ಒಂದು ತಿಂಗಳವರೆಗೂ ಹಾಗೆ ಇಡಬೇಕು ಅಂತ ಕೇಳ್ತೀರೇನೋ, ಹಾಗೆ ಇಡಬಾರ್ದು. ಪ್ರತಿದಿನ ಸೇಕ್ ಮಾಡ್ಬೇಕು ಅದನ್ನ. ಅದನ್ನು ಡ್ರೈ ಸ್ಪೂನ್ ತೊಗೊಂಡು ಎಂಟು ದಿನಕ್ಕೊಮ್ಮೆ ತಿರುವಾಡಬೇಕು, ಪ್ರತಿದಿನ ಸೇಕ್ ಮಾಡಿಡಬೇಕು. ಅದು ಉಗುರು ಚುಚ್ಚಿರ ಅದು ಕಟ್ಟಾಗಬೇಕು, ಹಂಗೆ ಅದು ಕಳ್ತಿರ್ಬೇಕು ಉಪ್ಪಿನ ಜೊತೆಗೆ. ಒಂದು ತಿಂಗಳು ಬೇಕು. ಒಂದು ತಿಂಗಳದ ನಂತರ ನಾನೀಗ ಈ ಸಾಮಾನುಗಳನ್ನು ಹಾಕಾಕತ್ತೇನೆ. ನೋಡಿರಿ, ಮೆಂತೆ ಒಂದು ಟೇಬಲ್ ಸ್ಪೂನ್ ಮೆಂತೆ, ಎರಡು ಟೇಬಲ್ ಸ್ಪೂನ್ ಸಾಸ್ವೆ, ಎರಡೂ ಚೆಂದಾಗಿ ಹುರ್ಕೊಂಡು ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡಿ ಉಪ್ಪಿನಕಾಯಿಗೆ ಹಾಕಬೇಕು. ಐವತ್ತು ಲಿಂಬೆಹಣ್ಣಿಗೆ ಎರಡು ಟೇಬಲ್ ಸ್ಪೂನ್ ಸಾಸ್ವೆ, ಒಂದು ಟೇಬಲ್ ಸ್ಪೂನ್ ಮೆಂತೆ. ಇವನ್ನ ಚೆಂದಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಆರಿದ ನಂತರ ನೈಸ್ ಪೌಡ್ರ್ ಮಾಡಿಕೊಂಡು ಉಪ್ಪಿನಕಾಯಿಗೆ ಹಾಕಬೇಕು. ಇವಾಗ ಒಂದು ತಿಂಗಳಾತು, ಮೂವತ್ತು ದಿನ ಆತು ನಾನು ಉಪ್ಪಿನಕಾಯಿ ಉಪ್ಪಿನಾಗಿಟ್ಟು, ಲಿಂಬೆಹಣ್ಣು ಉಪ್ಪು ಅರ್ಶಿಣ ಪುಡಿಯೊಳಗಿಟ್ಟು ಅದು ಚಲೋ ಕಳ್ತೈತಿ. ಈಗ ಈಗ ಇದಕ್ಕೆ ಸಾಮಾನುಗಳನ್ನ ಹಾಕೋಣ ಉಳಿದಿದ್ದು ಭಾಳ ಏನು ಪದಾರ್ಥಗಳಲ್ಲ. ಈಗ ನೋಡಿರಿ, ಜಾರ್ ತೊಗೊಂಡಿದ್ದ ಪೌಡ್ರ್ ಮಾಡ್ಕೊಂಬರೋನು. ನೋಡಿರಿ, ಈ ಥರ ಪೌಡ್ರ್ ಮಾಡಿಕೊಂಡು ಸೈಡಿಗೆ ಇಡೋಣ. ಈಗ ಅದು ಒಂದು ತಿಂಗಳ ಇಟ್ಟಂಥ ಲಿಂಬೆಹಣ್ಣನ್ನು ತೆಗ್ಯಾನ. ಈಗ ಡಬ್ಬಿ ಬಾಯಿ ಬಿಚ್ಚಿ ತೆಗೆದು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಅದನ್ನು ಉಳ್ಕಿ ಪದಾರ್ಥಗಳನ್ನು ಹಾಕಿ ಕಲಸೋಣ. ಎಷ್ಟು ಚಂದ ಕಳ್ತೈತೆ ನೋಡ್ರಿ ಲಿಂಬೆಹಣ್ಣು. ಒಂದು ಸ್ವಲ್ಪ ಹಿಂಗೆ ಚೂಟಿ ಬಿಟ್ರೆ ಕಟ್ಟಾಕತಿ. ನಿಮಗೆ ತೋರಿಸ್ಬೇಕಾಗಿತ್ತು, ನಾನು ತೋರಿಸಿಲ್ಲ. ಪೂರ್ತಿ ಹಿಂಗೆ ಕಳತಿಂದ ಸಾಮಾನು ಹಾಕಿರ ಲಿಂಬೆಹಣ್ಣು ಕಜ್ಜರಾದಂಗೆ ಆಕತಿ, ಭಾಳ ಟೇಸ್ಟ್ ಬರ್ತೈತಿ. ಇದನ್ನೆಲ್ಲ ನೋಡ್ರಿ ಒಂದು ದೊಡ್ಡ ತಟ್ಟೆಗೆ ತೆಗೆದು, ಉಪ್ಪು ಕಡಿಮೆ ಆದ್ರೆ ಉಪ್ಪು ಹಾಕೋರಿ. ನನಗೆ ಉಪ್ಪು ಕರೆಕ್ಟಾಗೈತಿ, ಉಪ್ಪು ಹಾಕಂಗಿಲ್ಲ ನಾನಿಲ್ಲಿ. ಮತ್ತು ನಾ ಫಸ್ಟ್ ಹಾಕಿದ ಉಪ್ಪನ್ನ ಸಾಕು, ಕರೆಕ್ಟಾಗೈತಿ, ಉಪ್ಪು ಹಾಕಲ್ಲ. ಆನಂತರ ಈಗ ನೋಡಿರಿ, ಇಲ್ಲಿ ಖಾರ ಪುಡಿ ಹಾಕೇನಿ ನಾನು ಫಸ್ಟಿಗೆನ. ಆಮೇಲೆ ಸಾಸ್ವೆ ಮೆಂತೆ ಪೌಡ್ರ್ ಮಾಡಿಟ್ಟಿದ್ನಲ್ಲ ಅದನ್ನೂ ಹಾಕೇನಿ. ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಬೇಜಾರಾಗಬೇಡ್ರಿ. ನೋಡಿರಿ, ಇಲ್ಲಿ ಆನಂತರ ಬೆಲ್ಲ ಹಾಕೋದು ಒಂದು ಕಂಡೈತಿ. ಈಗ ಬೆಲ್ಲದ ಕೆಳಗೆ ಖಾರ ಪುಡಿನೂ ಹಾಕೇನಿ, ಸಾಸ್ವೆ ಮೆಂತೆ ಪೌಡ್ರ್ ಮಾಡಿದ್ನಲ್ಲ ಅದನ್ನೂ ಹಾಕೇನಿ. ತೋರಿಸ್ತಾನೆ ಈಗ ಪಾತ್ರೆಗೆ ಹಾಕುವಾಗ. ಇನ್ನೊಂದು ಸ್ವಲ್ಪ ಖಾರ ಪುಡಿ ಹಾಕ್ಬೇಕು ಅನ್ನಿಸ್ತು, ಹಾಕಾಕತ್ತಾನೆ. ಈಗ ಖಾರ ಪುಡಿ ಕಡಿಮೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಈ ವಿಧಾನದಾಗ ಉಪ್ಪಿನಕಾಯಿ ಹಾಕ್ರಿ, ಎರಡು ವರ್ಷ ಆದರೂ ಕೆಡಂಗಿಲ್ಲ. ನೀವೇ ಅಂತೀರಿ, ಪದೇ ಪದೇ ಇದೇ ರೀತಿ ಹಾಕ್ಕೋತೀರಿ. ಆಮೇಲೆ ಇದನ್ನು ನೋಡ್ರಿ, ಈಗ ಒಂದು ದೊಡ್ಡ ಸ್ಟೀಲಿನ ಪಾತ್ರೆಯೊಳಗೆ ಒಂದು ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ಒಳ್ಳೆ ಎಣ್ಣೆನ ಕಾಸಿಟ್ಕೊಂಡೇನೆ ನಾನಿಲ್ಲೇ. ಸ್ವಲ್ಪ ಬಿಸಿ ಆಗೈತಿ, ಕಾಸಿಟ್ಟಿದ್ವಿ ಆರೈತಿ, ಸ್ವಲ್ಪ ಉಗುರು ಬೆಚ್ಚಗೈತಿ, ನಡಿತೈತಿ. ಆ ಪಾತ್ರೆ ಒಳಗೆ ಇದನ್ನೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಮತ್ತೆ ಡಬ್ಬಿಯೊಳಗೆ ಇಟ್ಟುಬಿಟ್ರೆ ಆಯ್ತು ನೋಡಿರಿ. ಈ ಪಾತ್ರೆ ಒಳಗೆ ಎಣ್ಣೆ ಐತೆ ನೋಡ್ರಿ. ಇಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಎಣ್ಣೆ ಕಾಸ್ಕೊಂಡೇನಿ, ಆರೈತಿ, ಸ್ವಲ್ಪ ಉಗುರು ಬೆಚ್ಚಗೈತಿ. ಇದ್ರಾಗ ಈಗ ಹಾಕ್ತೇನೆ ನಿಮ್ಗೆ ಮೆಂತೆ ಮತ್ತು ಸಾಸಿವೆ ಪುಡಿ ಹಾಕೋ ಮುಂದೆ ಕ್ಯಾಮ್ರಾ ಆಫ್ ಆಗಿತ್ತಂದ್ನಲ್ಲ, ಇಲ್ಲಿ ಐತೆ ನೋಡ್ರಿ, ಇದ್ರಾಗ ತೋರಿಸ್ತೇನೆ ನಾನು ಹಾಕಿದ್ದು. ಎಲ್ಲ ಪದಾರ್ಥಗಳನ್ನು ಹೌದಾ, ಇಲ್ಲ ಐತೆ ನೋಡ್ರಿ. ಎಲ್ಲ ಪದಾರ್ಥಗಳನ್ನು ಈ ರೀತಿ ಹಾಕಿ ಎಣ್ಣೆಯೊಳಗೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಪ್ರತಿಯೊಂದು ಹೋಳಿಗೂ ಎಣ್ಣೆ ಹತ್ತಂಗೆ ಮಿಕ್ಸ್ ಮಾಡಿ ಅದೇ ಬಾಕ್ಸಿಗೆ ತೆಗೆದು ಮತ್ತು ಹವಾ ಆಡ್ಲಾರ್ದಂಗೆ ಮೇಲೆ ಬಟ್ಟೆ ಕಟ್ಟಿ ಇಟ್ಬಿಡ್ತೇನೆ. ಹಿಂಗೆ ಎಲ್ಲ ಪದಾರ್ಥ ಹಾಕಿಂದ ಎಂಟು ದಿನದ ನಂತರ ಇದನ್ನು ತಿನ್ನಾಕ ಉಪಯೋಗಿಸ್ಕೊಳ್ರಿ. ಒಂದು ವಾರ ಬಿಟ್ಟು ಬಿಡ್ಬೇಕು ಇದನ್ನ. ಈ ಥರ ಒಂದು ವಾರ ಬಿಟ್ಟರೆ ರಸ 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 ಆಗ್ತತಿ. ತೋರಿಸ್ತಾನೆ ಈಗ ಮುಂದೆ ಎಂಟು ದಿನ ಬಿಟ್ಟು ನಾ ತೆಗೆದಿದ್ದು ಹೆಂಗಾಗೈತಿ ಅಂತ. ಮಸ್ತ್ ಕಲರ್ ಬಂದೈತ್ರಿ, ಭಾರಿ ಚೆನ್ನಾಗಾಗೈತಿ, ಅಷ್ಟೇ ರುಚಿ ಆಗೈತಿ. ಮಕ್ಕಳಂತೂ ಬಾಯಾಗ ಹಂಗೆ ಬರೀ ಬಲೆ ತಿನ್ಕೊಂತ ಅಡ್ಡಾಡ್ತಾರೆ, ಹಂಗಾಗೈತಿ. ಯಾಕಂದ್ರೆ ಇಲ್ಲಿ ಬೆಲ್ಲ ಜಾಸ್ತಿ ಹಾಕಿರ್ತೇವೆ, ಕಜ್ಜರಾದಂಗೆ ಆಗಿರ್ತೈತಿ ಉಪ್ಪಿನಕಾಯಿ. ಒಂದು ಸಲ ಈ ರೀತಿ ಟ್ರೈ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡತ್ತೀರಿ, ಇಷ್ಟ ಆದರೂ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಕಲಸಿದ್ದಾತು, ಅದೇ ಬಾಕ್ಸಿಗೆ ಮತ್ತೆ ತೆಗೆದಿಟ್ಬಿಡ್ತೇನೆ ನಾನು. ಸೂಪರಾಗಿ ಬಂದತ್ ನೋಡಿರಿ, ಘಮ ಘಮ ಅಂತತಿ. ಈಗ ನೋಡಿರಿ, ಅದೇ ಬಾಕ್ಸಿಗೆ ಹಾಕಿ ನಾ ಕಟ್ಟಿಟ್ಟಿದ್ದೆ. ಎಂಟು ದಿನದ ನಂತರ ತೆಗೆದೆ ನೋಡಿರಿ. ಎಂಟು ದಿನದ ಒಂದು ವಾರದ ನಂತರ ತೆಗೆದು ತಿನ್ನಕ್ಕೆ ಉಪಯೋಗಿಸ್ಬೇಕಿದ್ನ. ಈಗ ನೋಡಿರಿ ಎಷ್ಟೊಂದು ರಸ ರಸ ಆಗೈತಿ, ಮಸ್ತಾಗೈತೆ ನೋಡಿರಿ, ಭಾರಿ ಚೆನ್ನಾಗಾಗೈತಿ ಉಪ್ಪಿನಕಾಯಿ.
ನೋಡಿರಿ ಎಷ್ಟು ಚಂದ ರಸ ಬಿಟ್ಟೈತಿ, ಎಂಟು ದಿನ ಆಗೈತಿ. ಈಗ ತಿನ್ನಾಕಿದ್ನ ತಕ್ಕೋಬೋದು. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಈ ಥರ ಉಪ್ಪಿನಕಾಯಿ ಒಂದು ಸಲ ಟ್ರೈ ಮಾಡಿರಿ. ನೋಡಿರಿ ಏನು ಕಲರ್ ನೋಡಿರಿ, ಕಲರ್ ನೋಡಿರಿ, ಅದು ಘಮ ಘಮ ಅಂತತಿ, ಎಷ್ಟೊಂದು ರುಚಿಯಾಗೈತಿ. ಹೆಚ್ಚು ಕಡಿಮೆ ಒಂದು ತಿಂಗಳು ಬೇಕು ನೋಡಿರಿ ಇದು. ಉಪ್ಪು ಅರಿಶಿಣದಾಗಿಟ್ಟು ಒಂದು ತಿಂಗಳಿಗೆ ಈ ಥರ ಎಲ್ಲ ಪದಾರ್ಥಗಳನ್ನು ಹಾಕಿ ಒಂದು ವಾರಕ್ಕಿದು ರೆಡಿ ಆಕತಿ ತಿನ್ನೋಕೆ. ಟೈಮ್ ತೊಗೊಂಡ್ರು ಕಜ್ಜರಾದಂಗೆ ಆಗಿರ್ತತಿ. ಇದು ಎರಡು ವರ್ಷಗಟ್ಟಲೆ ತಾಳ್ತತಿ, ಕೆಡೋದಿಲ್ಲ. ಡ್ರೈ ಆಗಿ ಸ್ಪೂನ್ ಗೀನೆಲ್ಲ ಯೂಸ್ ಮಾಡಬೇಕು. ಹೆಣ್ಮಕ್ಳು ಡೇಟದಾಗ ಮುಟ್ಟಬೇಡ್ರಿ, ಎಲ್ಲ ಒಂದು ಹನಿ ನೀರಿಲ್ದಂಗೆ ಮುಟ್ಟಿಸ್ದಂಗೆ ಇಟ್ಟರೆ ಡ್ರೈ ಸ್ಪೂನ್ ಗೀನು ಯೂಸ್ ಮಾಡ್ರೆ ಎರಡು ವರ್ಷ ಕೆಡೋದೇ ಇಲ್ಲ. ಸೂಪರ್ ಆದಂಥ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ. ನೀವು ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಅಕಸ್ಮಾತ್ ನೀವು ಈ ವಿಧಾನದಾಗ ಮಾಡಿದ್ದೆ ಆದ್ರೆ ಕಮೆಂಟ್ನಾಗ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.